Ashwaveega ನ್ಯೂಸ್ಗೆ ಸ್ವಾಗತ. ನಾನು ಪ್ರಭುದೇವ್. ಇವತ್ತಿನ ಟಾಪ್ ತ್ರೀ ಸ್ಟೋರಿಗಳನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ನೋಡಿ, ಈಗ ಆಲ್ರೆಡಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಮರಣ ಮೃದಂಗವನ್ನ ಬಾರಿಸಿದ್ದಂತಹ ಕೊರೋನಾ ವೈರಸ್ ಏನಿದೆ, ಆ ಸೋಂಕು ಈಗ ಮತ್ತೆ ಕಾಣಿಸಿಕೊಂಡಿದೆ. ಈಗ ರಾಜ್ಯಾದ್ಯಂತ ಅದರ ಜೊತೆಗೆ ದೇಶಾದ್ಯಂತ ಕೋವಿಡ್ ಪ್ರಕರಣಗಳ ಸಂಖ್ಯೆ ನಿಧಾನಗತಿಯಲ್ಲಿ ಏರಿಕೆ ಆಗ್ತಾ ಇದೆ. ನೋಡಿ, ದೇಶಾದ್ಯಂತ ಜೋರಾಗ್ತಾ ಇದೆ ಮಹಾಮಾರಿಯ ಅಬ್ಬರ. ದಿನದಿಂದ ದಿನಕ್ಕೆ ಕೋವಿಡ್ ಕೇಸ್ಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಸಹಜವಾಗಿ ಆತಂಕ ಶುರುವಾಗಿದೆ. ದೆಹಲಿ, ಆಂಧ್ರ ಪ್ರದೇಶ, ಕೇರಳ, ಕರ್ನಾಟಕ, ಇನ್ನು ಬೇರೆ ಬೇರೆ ಭಾಗದಲ್ಲಿ ಕೋವಿಡ್ ಪ್ರಕರಣಗಳು, ಅದರಲ್ಲೂ ಬಹಳ ಮುಖ್ಯವಾಗಿ ರಾಜ್ಯಗಳಲ್ಲಿ ಹೆಚ್ಚಾಗ್ತಾ ಇದೆ. ದೆಹಲಿ, ಆಂಧ್ರ ಪ್ರದೇಶ, ಕೇರಳ, ಕರ್ನಾಟಕ ರಾಜ್ಯಗಳಲ್ಲಿ. ಇನ್ನು ರಾಷ್ಟ್ರ ರಾಜಧಾನಿಯಲ್ಲಿ ಕೊರೋನಾ ಅಲರ್ಟ್ ಅನ್ನ ಘೋಷಿಸಲಾಗಿದೆ. ಕೋವಿಡ್ ಜಾಸ್ತಿ ಆದಂತ ಕಾರಣಕ್ಕಾಗಿ ಕೇರಳದಲ್ಲಿ ಜನ ಕಂಗಾಲಾಗಿದ್ದಾರೆ. ಆಂಧ್ರದಲ್ಲಿ ಕೊರೋನಾ ಮಾರ್ಗಸೂಚಿಯನ್ನ ಬಿಡುಗಡೆ ಮಾಡುವಂತ ಕೆಲಸ ಆಗಿದೆ. ಜನವರಿ ಮೂವತ್ತು ಎರಡು ಸಾವಿರದ ಇಪ್ಪತ್ತು ಮೊಟ್ಟ ಮೊದಲ ಬಾರಿಗೆ ಈ ಕೋವಿಡ್ ಪ್ರಕರಣ ಪತ್ತೆಯಾಗಿದ್ದು ಆ ದಿನಾಂಕದಂದು. ಅಲ್ಲಿಂದ ಆರಂಭ ಆಗಿದ್ದು ಒಂದನೇ ಅಲೆ, ಎರಡನೇ ಅಲೆ ಅಂತೇಳಿ ಮರಣ ಮೃದಂಗವನ್ನ ಬಾರಿಸಿತ್ತು ಕೋವಿಡ್. ಆಮೇಲೆ ಹೋಮ್ ಕ್ವಾರಂಟೈನ್ ಮಾಡುವಂಥದ್ದು, ಸೀಲ್ ಡೌನ್ ಮಾಡಿದ್ದು, ಲಾಕ್ ಡೌನ್ ಮಾಡಿದ್ದು, ಪ್ರತಿಯೊಂದು ಕೂಡ ಯಾರು ಇನ್ನೂ ಮರ್ತಿಲ್ಲ. ಅದರಿಂದ ಚೇತರಿಸಿಕೊಳ್ಳುವಂತ ಹೊತ್ತಲ್ಲೇ ಈಗ ಮತ್ತೆ ಕೊರೋನಾ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಕೋವಿಡ್ ಹೆಚ್ಚಳದಿಂದಾಗಿ ಸದ್ಯ ಆಂಧ್ರ, ದೆಹಲಿ, ಕರ್ನಾಟಕ, ಕೇರಳ ಭಾಗದ ಜನರು ಕಂಗಾಲಾಗಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತ ಮಾರ್ಗಸೂಚಿಯನ್ನು ಕೂಡ ಬಿಡುಗಡೆಗೊಳಿಸುವಂತ ಕೆಲಸ ಆಗ್ತಾ ಇದೆ. ಮುಂಬೈನಲ್ಲಿ ಮೂವತ್ತೈದು, ಪುಣೆಯಲ್ಲಿ ನಾಲ್ಕು ಕೇಸ್ಗಳು ಸಕ್ರಿಯ ಆಗಿದೆ. ಜನವರಿಯಿಂದ ಈವರೆಗೂ ಕಂಪೇರ್ ಮಾಡಿದ್ರೆ ಆರ್ ಸಾವಿರದ ಎಂಟುನೂರ ತೊಂಬತ್ತೊಂದು ಜನರಿಗೆ ಕೋವಿಡ್ ಟೆಸ್ಟ್ ಅನ್ನ ಮಾಡಲಾಗಿತ್ತು. ಅದರಲ್ಲಿ ಇನ್ನೂರ ಹತ್ತು ಜನರಿಗೆ ಕೊರೋನಾ ಸೋಂಕು ತಗುಲಿರೋದು ದೃಢ ಆಗಿದೆ. ಇನ್ನು ಕೋವಿಡ್ ಆರ್ಭಟಕ್ಕೆ ಮಹಾರಾಷ್ಟ್ರದಲ್ಲಿ ಮೂರು ಜನ ಬಲಿಯಾಗಿದ್ದಾರೆ. ಕರ್ನಾಟಕದ ವಿಚಾರಕ್ಕೆ ಬರೋದಾದ್ರೆ ಮೂವತ್ತೈದು ಕೋವಿಡ್ ಪ್ರಕರಣಗಳು ದಾಖಲಾಗಿದೆ. ಇದೆಲ್ಲ ಆಕ್ಟಿವ್ ಕೇಸಸ್ಗಳಿರೋದು. ಮೂವತ್ತೈದರಲ್ಲಿ ಮೂವತ್ತೊಂದು ಕೋವಿಡ್ ಪ್ರಕರಣಗಳು ಬೆಂಗಳೂರಲ್ಲೇ ಪತ್ತೆಯಾಗಿದೆ. ಇರದೇ ಮೂವತ್ತೈದು, ಅದರಲ್ಲಿ ಮೂವತ್ತೊಂದು ಬೆಂಗಳೂರಲ್ಲಿ ಪತ್ತೆಯಾಗಿದೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಮಾರ್ಗಸೂಚಿಯನ್ನು ಕೂಡ ಬಿಡುಗಡೆಗೊಳಿಸುವಂತ ಕೆಲಸ ಆಗಿದೆ. ಮುಂಬೈಯಲ್ಲಿ ಮೂವತ್ತೈದು ಕೇಸು, ಪುಣೆಯಲ್ಲಿ ನಾಲ್ಕು ಕೇಸು, ಇದೆಲ್ಲ ಆಕ್ಟಿವ್ ಕೇಸ್ಗಳು. ಆಮೇಲೆ ಈ ಜನವರಿಯಿಂದ ಇಲ್ಲಿವರೆಗೂ ಕಂಪೇರ್ ಮಾಡಿದ್ರೆ ಆರು ಸಾವಿರಕ್ಕೂ ಹೆಚ್ಚು ಪ್ರಕರಣಗಳು ಬಂದಿತ್ತು. ಅದರಲ್ಲಿ ಟೆಸ್ಟ್ ಮಾಡಿದಾಗ ಸುಮಾರು ಇನ್ನೂರಕ್ಕೂ ಅಧಿಕ ಮಂದಿಗೆ ಪಾಸಿಟಿವ್ ಬಂದಿದೆ. ಕರ್ನಾಟಕದಲ್ಲಿ ಮೂವತ್ತೈದು, ಅದರಲ್ಲಿ ಬೆಂಗಳೂರಲ್ಲೇ ಮೂವತ್ತೊಂದು ಕೋವಿಡ್ ಪ್ರಕರಣಗಳಿರೋದು ನಿಜಕ್ಕೂ ಆತಂಕ ಜಾಸ್ತಿ ಮಾಡ್ತಾ ಇದೆ. ನೋಡಿ, ಸ್ಟಾರ್ಟಿಂಗ್ ಅಲ್ಲಿ ಯಾವಾಗ ಈ ವೈರಸ್ಸು ಭಾರತಕ್ಕೆ ಲಗ್ಗೆ ಇಡ್ತು, ಆಗ್ಲೂ ಕೂಡ ಇದೇ ರೀತಿಯಾಗಿ ದಿನದಿಂದ ದಿನಕ್ಕೆ ನಿಧಾನಗತಿಯಲ್ಲೇ ಸಂಖ್ಯೆ ಜಾಸ್ತಿ ಆಯಿತು. ಅದರ ಪಾಸಿಟಿವ್ ರೇಷಿಯೋ ಹೇಗೋಯ್ತು ಅಂತಂದ್ರೆ, ಇವತ್ತು ಒಂದು ಹತ್ತು ಕೇಸ್ ಪಾಸಿಟಿವ್ ಬಂದಿದ್ರೆ ನಾಳೆ ಒನ್ ಇಷ್ಟು ತ್ರೀ, ಆಮೇಲೆ ಒನ್ ಇಷ್ಟು ಸಿಕ್ಸ್, ಈ ತರ ಏರಿಕೆ ಆಯಿತು. ಸೊ ಈಗ ಎಗೈನ್ ಅದೇ ತರದ ಪರಿಸ್ಥಿತಿ ಬಹುಶಃ ಈಗ ಮತ್ತೆ ಉದ್ಭವಿಸ್ತಾ ಇದೆ. ಯಾಕಂತಂದ್ರೆ ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಕೋವಿಡ್ ಸೋಂಕು ತಗುಲಿದೆ. ಒಂಬತ್ತು ತಿಂಗಳು ಹನ್ನೊಂದು ತಿಂಗಳು ಮಗುವಿಗೂ ಕೂಡ ಕೊರೋನಾ ಪಾಸಿಟಿವ್ ಬಂದಿದೆ. ನಗರದ ವಾಣಿವಿಲಾಸ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಮುಂದುವರೆದಿದೆ. ಮತ್ತೊಂದು ಕಡೆ ಕುಂದಾನಗರಿ ಬೆಳಗಾವಿಯಲ್ಲೂ ಕೂಡ ಕೊರೋನಾ ಅಬ್ಬರಿಸ್ತಾ ಇದೆ. ಒಂಬತ್ತು ತಿಂಗಳು ಹನ್ನೊಂದು ತಿಂಗಳು ಗರ್ಭಿಣಿಯರು ಅವರಿಗೂ ಕೂಡ ಕೊರೋನಾ ಸೋಂಕು ದೃಢ ಆಗಿದೆ. ನಿಮೋನಿಯಾ ಕಾಯಿಲೆಯಿಂದ ಗರ್ಭಿಣಿ ಬಳಲ್ತಾ ಇದ್ರು. ಈ ಲಂಗ್ಸ್ ಡಿಸೀಸ್ ಏನಿದೆ ಅದಕ್ಕೆ ಚಿಕಿತ್ಸೆ ಪಡೆಯೋದಕ್ಕೆ ಬಂದಂತ ಸಂದರ್ಭದಲ್ಲಿ ಅವರಿಗೆ ಕೋವಿಡ್ ಇರೋದು ಗೊತ್ತಾಗಿದೆ. ಅವರಿಗೆ ಟೆಸ್ಟ್ ಮಾಡುವಂತ ಕೆಲಸ ಆಗಿತ್ತು, ಆಗ ಕೋವಿಡ್ ಪಾಸಿಟಿವ್ ಬಂದಿದೆ. ಬಳ್ಳಾರಿಯಲ್ಲಿ ಮತ್ತೆ ಎರಡು ಕೋವಿಡ್ ಪಾಸಿಟಿವ್ ಕೇಸ್ ಪತ್ತೆಯಾಗಿದೆ. ಸೊ ಎಲ್ಲೆಲ್ಲಿ ಅಂತೇಳಿ ನೋಡ್ತಾ ಇದ್ದೀವಿ. ಹೊಸಪೇಟೆಯ ಓರ್ವ ವ್ಯಕ್ತಿಗೆ ಹೋಮ್ ಐಸೋಲೇಷನ್ ಮಾಡಲಾಗಿದೆ. ಅದರಲ್ಲಿ ಪುಟಾಣಿ ಮಕ್ಕಳಿದ್ದಾರೆ, ಒಂಬತ್ತು ತಿಂಗಳು ಹನ್ನೊಂದು ತಿಂಗಳು, ಜೊತೆಗೆ ಗರ್ಭಿಣಿ, ಆಮೇಲೆ ವಯೋವೃದ್ಧರಿದ್ದಾರೆ. ಯಾಕೆ ಅಂತ ಅಂದ್ರೆ ಹಿಂದೆ ಯಾವ ರೀತಿಯಾಗಿ ಕೋವಿಡ್ ಜಾಸ್ತಿ ಆದಂಥ ಟೈಮಲ್ಲಿ ಮಾಸ್ಕ್ ಹಾಕ್ತಾ ಇದ್ವಿ, ಸ್ಯಾನಿಟೈಸರ್ ಯೂಸ್ ಮಾಡ್ತಾ ಇದ್ವಿ, ಸೇಫ್ಟಿ ಪ್ರಿಕಾಷನರಿ ಮೆಷರ್ಸ್ ತಗೋತಾ ಇದ್ವಿ. ಈಗ ಪುನಃ ಅದನ್ನ ಮಾಡಬೇಕಾದಂಥ ಪರಿಸ್ಥಿತಿ ಬಂದಿದೆ. ಇನ್ನ ಆರೋಗ್ಯ ಸಚಿವರಾದಂಥ ದಿನೇಶ್ ಗುಂಡೂರಾವ್ ಅವರು ಇದ್ರ ಬಗ್ಗೆ ಮಾತನಾಡಿದ್ದಾರೆ, ನೋಡೋಣ.
ರಾಜ್ಯದಲ್ಲಿ ಏನು ಈ ವರ್ಷ ಸುಮಾರು ಮೂವತ್ತೈದು ಕೋವಿಡ್ ಪ್ರಕರಣಗಳು ಆ, ಇಲ್ಲಿ ಪತ್ತೆ ಹಚ್ಚಿರುವಂತದ್ದು. ಅದರಲ್ಲಿ ಬಹುತೇಕ ಮೂವತ್ತ ಎರಡು ಬೆಂಗಳೂರು ನಗರದಲ್ಲಿ. ಆ, ಕಳೆದ ಒಂದು ಹದಿನೈದು ದಿವಸದಲ್ಲಿ ಸಣ್ಣ ಪ್ರಮಾಣದಲ್ಲಿ ಸ್ವಲ್ಪ ಹೆಚ್ಚಿಗೆ ಆಗಿದೆ. ಅದರಿಂದ ಆ, ನಾವು ಏನು ಮುನ್ನೆಚ್ಚರಿಕೆ ಕ್ರಮಗಳು ತಗೊಳ್ಬೇಕು ಅಂತ ಕೂಡ ಅದೇ ಇದು ಅಥವಾ ಇದ್ರ ಬಗ್ಗೆ ಏನು ನಾವು ಎಚ್ಚರಿಕೆ ಇಡಬೇಕು ಅಂತ ನಮ್ಮ ಟೆಕ್ನಿಕಲ್ ಕಮಿಟಿಯವರು ಕೂಡ ಮಾತನಾಡಿದ್ದಾರೆ. ಕೇಂದ್ರ ಸರ್ಕಾರದ ಜೊತೆ ನಾವು ಮಾತನಾಡಿದ್ದೇವೆ. ಇಡೀ ದೇಶದಲ್ಲೂ ಆ, ಗಂಭೀರವಾದ ಪರಿಸ್ಥಿತಿ ಏನೂ ಇಲ್ಲ. ಇಡೀ ದೇಶದಲ್ಲೇ ಸುಮಾರು ಇನ್ನೂರ ಐವತ್ತೇಳು ಇನ್ನೂರ ಐವತ್ತೆಂಟು ಕೇಸಸ್ ದಾಖಲಾಗಿದೆ ನಮ್ಮ ದೇಶದಲ್ಲಿ. ಆ, ಕೇಂದ್ರ ಸರ್ಕಾರ ಹೇಳಿ ಹೇಳಿರೋ ಪ್ರಕಾರ ನಮ್ಮ ರಾಜ್ಯದಲ್ಲಿ ಮೂವತ್ತು ಐದು ಇದೆ. ಆದ್ರಿಂದ ನಾವು ಇದನ್ನು ಖಂಡಿತವಾಗಿಯೂ ಆ, ಯಾರೂ ಭಯ ಪಡಬೇಕಾಗಿಲ್ಲ. ಕೋವಿಡ್ ಬಂದಿರತಕ್ಕಂಥವ್ರು ಕೂಡ ಅವರಿಗೆ ಬ- ಬ- ಬಹಳ ಒಂದು ಮೈಲ್ಡ್ ಸಿಂಪ್ಟಮ್ಸ್ ಅಂತ ಹೇಳ್ಬೋದು. ಅವ್ರಿಗೆ ಯಾವುದೇ ರೀತಿಯ ಒಂದು ಸೀರಿಯಸ್ ಗಂಭೀರವಾದಂತಹ ಒಂದು ಕಂಡೀಷನ್ ಇಲ್ಲ. ಮತ್ತು ನಾವು ಆ, ಈಗಾಗಲೇ ಆ, ಏನ್ ಬಹಳ ಒಂದು ಮುಖ್ಯವಾಗಿ ನಾವೇನ್ ಹೇಳಿದ್ದೀವಿ ಅಂತ ಹೇಳಿದ್ರೆ, ಈ ಸಾರಿ ಪ್ರಕರಣಗಳಂತ ಬರ್ತದೆ, ಅಂದ್ರೆ ಅವರೆಲ್ಲ ಆಸ್ಪತ್ರೆಗಳಲ್ಲಿ ಇರ್ತಾರೆ. ಸಿವಿಯರ್ ಅಕ್ಯೂಟ್ ರೆಸ್ಪಿರೇಟರಿ ಇಲ್ನೆಸ್ ಸಾರಿ, ಅವ್ರಿಗೆ ಉಸಿರಾಟದ ಮತ್ತು ಶ್ವಾಸಕೋಶದ ಗಂಭೀರವಾದಂತ ಅದು ಇಲ್ನೆಸ್ ಕಾಯಿಲೆ ಅಂತವ್ರಿಗೆ ನೀವು ಕೋವಿಡ್ ಟೆಸ್ಟ್ ಮಾಡಿಸಿ ಅಂತ ಕಡ್ಡಾಯವಾಗಿ ಮಾಡಿಸಿ ಅಂತ ಹೇಳಿದ್ವಿ. ಅದನ್ನ ಮಾಡಿಸಿ ನಂತರ ಆ, ಅವ್ರಿಗೆ ಯಾವ ರೀತಿಯಾಗಿ ಪ್ರಕ್ರಿಯೆಗಳು ಪ್ರೋಟೋಕಾಲ್ ಅದ್ರ ಪ್ರಕಾರ ಫಾಲೋ ಮಾಡಿ ಅಂತ ಹೇಳಿದ್ವಿ.
ಕೊನೆಗೆ ಇಂಥದ್ದು ಸ್ವಲ್ಪ ಹುಷಾರಿರೋದು ಒಳ್ಳೆ, ಪ್ರಿಕಾಷನ್ಸ್ ಇರೋದು ಒಳ್ಳೆ. ಈ ಸಲ ಬರುವಂಥ ಕಾಯಿಲೆ ಘೋರವಾಗಿದೆ.
ವಾಯು ರೂಪದಲ್ಲೂ ಅದು ಒಂದು ಕಫ ಈ ಥರ ಬಂದು ಉಸಿರಾಟಕ್ಕೆ ತೊಂದರೆಯಾಗಿ ಶಿರ ತನಕ ಹೋಗಿ ಮನುಷ್ಯನಿಗೆ ಸಾವು ಬರೋ ಲಕ್ಷಣ ಭಾಳ ಇದೆ.
ದೊಡ್ಡ ಗಂಡಾಂತರ ಇದೆ ಅಂತ.
ಇಲ್ಲ, ಲೋಕಕ್ಕೆ ಲೋಕಕ್ಕೆ ಇದೆ.
ಇನ್ನು ಐದು ವರ್ಷ ಐದು ವರ್ಷ
ಈ ಕಾಯಿಲೆ ಐದು ವರ್ಷ ತನಕ ಸಿಂಪ್ಟಮ್ಸ್ ಇರುತ್ತೆ, ಅಂದ್ರೆ ಕಮ್ಮಿ ಆಗುತ್ತೆ, ಹೋಗುತ್ತೆ, ಬರುತ್ತೆ.
ಹ್ಮ್
ಇದ್ರ ಆಯುಷ್ ಐದು ವರ್ಷ ಇದೆ.
ಅಷ್ಟೇ ಅಲ್ಲದೆ ಈ ಬಾರಿ ಮಳೆನೂ ಬೇಗನೆ ಮಾನ್ಸೂನ್ ಸ್ಟಾರ್ಟ್ ಆಗಿದೆ. ಈ ಜಲಪ್ರಳಯದಂತ ಏನಾದರೂ ಲಕ್ಷಣಗಳಿದೆ ಅಂತ.
ಈ ನಾಲ್ಕು ಮೊನ್ನೆ ಹೇಳಿದ್ನಲ್ಲ, ವಾಯು ಜಾಸ್ತಿ ಇದೆ, ಜಲದ್ದು ಜಾಸ್ತಿ ಇದೆ, ಮೇಘಸ್ಫೋಟ ಆಗೋ ಲಕ್ಷಣ ಬಹಳ ಇದೆ, ಹಿಮಾಲಯದಿಂದ ಅಪಾಯ ಇದೆ, ಅದು ಡೆಲ್ಲಿವರೆಗೆ ಆವರಿಸ್ತದೆ, ಭೂಕಂಪಗಳು ಬಹಳ, ಜನಗಳ ಸಾವು ನೋವು, ಮತೀಯ ಗಲಭೆ ಹೆಚ್ಚು, ಅರಸ ನರಮನೆಗೆ ಕಾರ್ಮೋಡ ಕವಿದಿತ್ತು,
ಅರಸನ ಮನೆಗೆ ಕಾರ್ಮೋಡ.
ಅರಸ ನರಮನೆಗೆ ಕಾರ್ಮೋಡ ಕವಿದಿತ್ತು.
ಇದು ದಿನೇಶ್ ಗುಂಡೂರಾವ್ ಹಾಗೆಯೇ ಕೋಡಿಮಠದ ಶ್ರೀಗಳು ಕೂಡ ಒಂದಷ್ಟು ವಿಚಾರ ಮಾತಾಡ್ತಾ ಇದ್ರು, ಈ ಬಾರಿ ಬಹಳ ದೊಡ್ಡ ಮಟ್ಟದಲ್ಲಿ ಎಫೆಕ್ಟ್ ಆಗುತ್ತೆ ಅಂತೇಳಿ. ಆಮೇಲೆ ಆರಂಭದಲ್ಲಿ ಎರಡ್ ಸಾವಿರದ ಇಪ್ಪತ್ತು ಜನವರಿ ಮೂವತ್ತನೇ ತಾರೀಕು ಮೊಟ್ಟ ಮೊದಲ ಕೇಸು ಇಂಡಿಯಾದಲ್ಲಿ ಫೈಂಡ್ ಔಟ್ ಆಗಿದ್ದು. ಸೊ ಅಲ್ಲಿಂದ ಎಷ್ಟು ಸಂಖ್ಯೆವರೆಗೂ ಕೊರೋನಾ ಪಾಸಿಟಿವ್ ಬಂದಿತ್ತು. ಅದಾದಮೇಲೆ ಹೇಳಿ ಕೇಳಿ ಯಾರ್ಯಾರು ಉಸಿರಾಟದ ಸಮಸ್ಯೆಯನ್ನ ಫೇಸ್ ಮಾಡ್ತಾ ಇರ್ತಾರೆ ನೋಡಿ, ಒಂದು ಕೆಟಗರಿ ಇದೆ ಅಂತಂದ್ರೆ ಈ ನಿಮೋನಿಯಾ ಇರುವಂಥವ್ರು, ಅಸ್ತಮಾ ಇರುವಂಥವ್ರು, ಆಮೇಲೆ ಸ್ವಲ್ಪ ಉಸಿರಾಟದ ಸಮಸ್ಯೆ, ಅದನ್ನೇ ನಾವು ಈ ಸಿವಿಯರ್ ಅಕ್ಯೂಟ್ ರೆಸ್ಪಿರೇಟರಿ ಇನ್ಫೆಕ್ಷನ್ ಅಂತೇಳಿ ಏನು ಕರಿತೀವಿ, ಆ ಆ ಥರದ ಪೇಷಂಟ್ಗಳು ಸ್ವಲ್ಪ ಜಾಸ್ತಿ ನಿಗಾ ವಹಿಸ್ಬೇಕಾಗತ್ತೆ. ಯಾಕಂತಂದ್ರೆ ಹೊರಗಡೆ ಹೋದಂಥ ಸಂದರ್ಭದಲ್ಲಿ ಮಾಸ್ಕ್ ಹಾಕ್ಕೊಳ್ಳೋದು, ಆಮೇಲೆ ತಮ್ಮ ಕೈಗಳನ್ನು ವಾಶ್ ಮಾಡ್ಕೊಳ್ಳೋದು, ಅದ್ರ ಜೊತೆಗೆ ಸ್ಯಾನಿಟೈಸರ್ ಯೂಸ್ ಮಾಡೋದು, ಆಮೇಲೆ ಮನೆಯಲ್ಲಿ ಮಕ್ಕಳು ವಯೋವೃದ್ಧರು ಇರುವಂಥವ್ರು ಕೂಡ ಭಾಳ ಹುಷಾರಾಗಿರ್ಬೇಕು. ಯಾಕಂತಂದ್ರೆ ಭಾಳ ಈಸಿಯಾಗಿ ಸ್ಪ್ರೆಡ್ ಆಗುತ್ತೆ ಇದು. ಆಮೇಲೆ precaution is better than cure ಅಂತ ಹೇಳ್ತಾರಲ್ಲ, ಸೊ ಆ ಥರ ನಾವು ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಂಡ್ರೆ ಮಾತ್ರನೇ ಅದರ ಹರಡುವಿಕೆಯನ್ನು ತಡೆಗಟ್ಟೋದಕ್ಕೆ ಸಾಧ್ಯ ಆಗುತ್ತೆ. ಕೇವಲ ಸರ್ಕಾರ ಏನೋ ಮಾಡುತ್ತೆ, ಸರ್ಕಾರ ವ್ಯಾಕ್ಸಿನೇಷನ್ ಕೊಡುತ್ತೆ ಅಥವಾ ಮತ್ತೊಂದು ಮಾಡುತ್ತೆ, ಕೋವಿಡ್ ಟೆಸ್ಟ್ ಸೆಂಟರ್ಗಳನ್ನು ಓಪನ್ ಮಾಡುತ್ತೆ, ಆಮೇಲೆ ನಮಗೆ ಕ್ವಾರಂಟೈನ್ ಮಾಡೋದಕ್ಕೆ ಜಾಗ ಕೊಡುತ್ತೆ, ಈ ಥರದ್ದೆಲ್ಲ ಭ್ರಮೆಗಳಲ್ಲಿ ಬಹುಶಃ ಯಾರು ಕೂಡ ಇರಬಾರ್ದು. ಯಾಕಂತಂದ್ರೆ ಕಳೆದ ಬಾರಿ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲೆಲ್ಲ ನಾವು ಗಮನಿಸಿದ್ವಿ ಯಾವ ರೀತಿಯಾದಂಥ ಪರಿಸ್ಥಿತಿ ಇತ್ತು. ಬಹುಶಃ ಈಗ ಮತ್ತೆ ಪುನಃ ಆ ಪರಿಸ್ಥಿತಿ ಬರಬಾರ್ದು ಅಂತಂದ್ರೆ ಎಲ್ಲರೂ ಕೂಡ ತಮ್ಮ ತಮ್ಮ ಸೇಫ್ಟಿಯಲ್ಲಿ ತಾವಿರಬೇಕು. ಅದರಲ್ಲೂ ಚಿಕ್ಕ ಮಕ್ಕಳು ಮತ್ತೆ ಗರ್ಭಿಣಿಯರು, ಅದರ ಜೊತೆಗೆ ವಯಸ್ಸಾದಂಥವ್ರು, ಇವರಲ್ಲಿ ಸ್ವಲ್ಪ ಇಮ್ಯುನಿಟಿ ಪವರ್ ಇನ್ನೂ ಕಡಿಮೆ ಇರುತ್ತೆ. ಸೊ ಆ ಕಾರಣಕ್ಕಾಗಿ ಅವರು ಸ್ವಲ್ಪ ಹೆಚ್ಚು ಜಾಗೃತಿಯನ್ನ ವಹಿಸಬೇಕಾಗತ್ತೆ. ಮಹೇಶ್ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ಡೆಸ್ಕ್ ಇಂದ ಲೈವ್ ಜಾಯ್ನ್ ಆಗ್ತಾ ಇದ್ದಾರೆ. ಮಹೇಶ್, ಈಗ ಸೈನ್ಸ್ ಅಲ್ಲಿ ಒಂದು ವರ್ಡ್ ಹೇಳ್ತಾರೆ, precaution is better than cure ಅಂತ. ಸೊ ಈಗ ಹಿಂದೆ ಆದಂತ ಪರಿಸ್ಥಿತಿ ಈಗ ಮತ್ತೆ ಆಗ್ಬಾರ್ದು ಅಂತಂದ್ರೆ ಬೆಂಗಳೂರಲ್ಲಿ ಬಹಳ ಮುಖ್ಯವಾಗಿ ಈಗ ರಾಜ್ಯದಲ್ಲಿ ಯಾವೆಲ್ಲ ಸೇಫ್ಟಿ ಮೆಷರ್ಸ್ ಅನ್ನ ಸರ್ಕಾರ ತೆಗೆದುಕೊಳ್ತಾ ಇದೆ, ಸೊ ಏನಿದೆ ಡೀಟೇಲ್ಸ್?
ಎಸ್ ಪ್ರಭು, ಈಗಾಗಲೇ ನೋಡುವುದು ಕಳೆದ ಒಂದು ವಾರದಿಂದ ಕೂಡ ರಾಜ್ಯದಲ್ಲಿ ಹಾಗೂ ಬೆಂಗಳೂರು ಸೇರಿದಂತೆ ರಾಜ್ಯದಲ್ಲಿ ಎಲ್ಲ ಕಡೆಯೂ ಕೂಡ ಮಳೆ ಶುರುವಾಗಿರುವಂಥದ್ದು. ಮಳೆ ಹಿನ್ನೆಲೆಯಲ್ಲಿ ಎಲ್ಲ ಒಂದು ಕಡೆ ಕೋವಿಡ್ ಸಂಖ್ಯೆ ಕೂಡ ಹೆಚ್ಚಾಗ್ತಿರುವಂಥದ್ದು. ಪ್ರಮುಖವಾಗಿ ನಾವು ನೋಡಬೇಕಂದ್ರೆ ಇಡೀ ದೇಶದಲ್ಲಿ ಈಗ ಸದ್ಯಕ್ಕೆ ಐನೂರ ಮೂವತ್ತೈದು ಕೇಸ್ಗಳಿರುವಂಥದ್ದು. ಅದರಲ್ಲೂ ರಾಜ್ಯದಲ್ಲಿ ಕೇವಲ ಮೂವತ್ತೈದು ಕೇಸ್ಗಳಿರುವಂಥದ್ದು. ಆ ಮೂವತ್ತೈದು ಕೇಸ್ಗಳಲ್ಲಿ ಬೆಂಗಳೂರಿನಲ್ಲೇ ಮೂವತ್ತೆರಡು ಕೇಸ್ ಪತ್ತೆಯಾಗಿರುವಂಥದ್ದು. ಮೂರು ಜನ ಮಗು ಹಸುಗೂಸಿಗೆ ಕೋವಿಡ್ ಕಾಣಿಸ್ಕೊಂಡಿರುವಂಥದ್ದು. ಪ್ರಮುಖವಾಗಿ ಚಿಕ್ಕಬಳ್ಳಾಪುರ ಆಗಿರೋದು, ಕೋಲಾರ ಮೂಲದಾಗಿರೋದು, ಬೆಂಗಳೂರು ಮೂಲದ ಮೂರು ಜನ ಮಕ್ಕಳಿಗೆ ಈಗಾಗಲೇ ಕೋವಿಡ್ ಕಾಣಿಸ್ಕೊಂಡಿರುವಂಥದ್ದು. ಅವ್ರನ್ನೆಲ್ಲರೂ ಕೂಡ ಒಣವೀಸಲ್ಲಿ ಈಗಾಗಲೇ ಚಿಕಿತ್ಸೆ ಕೊಡಿಸೋದು ಒಂದು ಕಡೆ ಆದರೆ, ಮತ್ತೊಂದು ಕಡೆ ಈಗಾಗಲೇ ಏನೊಂದು ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ ಅವರು ಕೂಡ ಒಂದು ಸುದ್ದಿಗೋಷ್ಠಿ ನಡೆಸಿ ಹೇಳಿರುವಂಥದ್ದು, ಯಾವುದೂ ಕೂಡ ಭಯ ಪಡುವಂಥದ್ದಿಲ್ಲ, ಆದರೆ ನಿಮ್ಮ ಮುಂಜಾಗ್ರತೆ ಕ್ರಮ ಮುಂದೆ ನಿಜವಾಗ್ಲೂ ಕೂಡ ಮೊದಲೇ ತಗೋಬೇಕು ಅಂತಲೂ ಕೂಡ ಒಂದು ರೀತಿಯಲ್ಲಿ ಸಲಹೆ ಸಲಹೆ ಸೂಚನೆ ಕೊಟ್ಟಿರುವಂಥದ್ದು. ಪ್ರಮುಖವಾಗಿ ಏನು ಇವತ್ತು ರಾಜ್ಯ ಸರ್ಕಾರನೂ ಕೂಡ ಒಂದು ರೀತಿಯಲ್ಲಿ ಒಂದು ಮಾರ್ಗಸೂಚನೆ ಬಿಟ್ಟಿರುವಂಥದ್ದು. ಏನು ಈಗಾಗಲೇ ಹಿಂದೆ ಇದ್ದಂತಹ ಕೋವಿಡ್ ರೂಲ್ಸ್ಗಳು ಪ್ರಮುಖವಾಗಿ ಏನು ಜನದಟ್ಟಣೆ ಇರುವ ಪ್ರದೇಶಗಳಲ್ಲಿ ನೀವು ಮಾಸ್ಕ್, ಸ್ಯಾನಿಟೈಸರ್ ಬಳಕೆ ಮಾಡಬೇಕು ಹಾಗೂ ಅಂತರ ಕಾಯ್ದುಕೊಳ್ಬೇಕು ಅಂತಲೂ ಕೂಡ ಈಗಾಗಲೇ ಸೂಚನೆ ಕೊಟ್ಟಿರುವಂಥದ್ದು. ಇನ್ನು ಉಳಿದಂತೆ ಏನೀಗ ವಯಸ್ಸಾದವರಾಗಿರ್ಬೋದು, ಗರ್ಭಿಣಿ ಸ್ತ್ರೀಯರಾಗಿರ್ಬೋದು ಅಥವಾ ಬಾಣಂತಿ ಸ್ತ್ರೀಯರಾಗಿರ್ಬೋದು, ಮಕ್ಕಳು ಅವರೆಲ್ಲರೂ ಕೂಡ ಒಂದು ರೀತಿಯಲ್ಲಿ ಸ್ಯಾನಿಟೈಸರು, ಮಾಸ್ಕ್ ಇವೆಲ್ಲ ಕಂಪಲ್ಸರಿ ಧರಿಸಬೇಕಂತಲೂ ಕೂಡ ಸೂಚನೆ ಕೊಟ್ಟಿರುವಂಥದ್ದು. ಸದ್ಯದ ಮಟ್ಟಿಗೆ ಹೇಳಬೇಕಂದ್ರೆ ಯಾವುದೂ ಕೂಡ ಏನು ಭಯ ಪಡುವಂಥ ಅಗತ್ಯ ಇಲ್ಲ ಅಂತಲೂ ಕೂಡ ರಾಜ್ಯ ಸರ್ಕಾರ ಈಗಾಗಲೇ ಹೇಳಿರುವಂಥದ್ದು. ಆದರೆ ಎಲ್ಲ ಒಂದು ಕಡೆ ಮಳೆಗಾಲ ಶುರು ಆಗ್ತಿದ್ದಂಗೆ ಕೂಡ ಕೋವಿಡ್ ಹೆಚ್ಚಳ ಆಗ್ತಿರೋ ಒಂದು ರೀತಿಯಲ್ಲಿ ಜನರಿಗೆ ಒಂದು ರೀತಿಯ ಆತಂಕ ಶುರು ಆಗಿರುವಂಥದ್ದು. Prabhu.
Okay, thank you Mahesh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಸುದ್ದಿ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ನ ನಂತರ.
ರಿಷಬ್ ಶೆಟ್ಟಿಯ ಎದುರು ಮತ್ತೊಂದು ಶಿವಾಜಿ ಸಿನಿಮಾ. ಒಂದು ಕಡೆ ಶಿವಾಜಿಯಾಗಿ ರಿಷಬ್, ಮತ್ತೊಂದು ಕಡೆ ಅಮಿತಾಬ್. ರಿಷಬ್ ವಿರುದ್ಧ ಕನ್ನಡ ಪರ ಸಂಘಟನೆಗಳ ಆಕ್ಷೇಪವೇಕೆ? ಇಲ್ಲಿ ಪೋಸ್ಟರ್ ಮಾತ್ರ ಬಿಡುಗಡೆ, ಅಲ್ಲಿ ಸೆಟ್ಟೇರಿದೆ ಶಿವಾಜಿ ಸಿನಿಮಾ. ಶಿವಾಜಿ ಮಹಾರಾಜ್ ಫಿಲ್ಮಿ ಬಜಾರ್ ವೀಕ್ಷಿಸಿ ಇಂದು ರಾತ್ರಿ ಏಳು ಇಪ್ಪತ್ತೇಳಕ್ಕೆ.
ಬ್ರೇಕ್ ನಂತರ ಮತ್ತೆ ಸ್ವಾಗತ. ರಾಜ್ಯ ರಾಜಕಾರಣದಲ್ಲಿ ಸದ್ಯ ಪ್ರಿಯಾಂಕ್ ಖರ್ಗೆ ವರ್ಸಸ್ ಛಲವಾದಿ ಫೈಟ್ ಬಹಳ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಅದಕ್ಕೆ ಪುಷ್ಟಿ ನೀಡುವಂತ ಒಂದಷ್ಟು ಘಟನೆಗಳು ನಡೆದಿದೆ. ಛಲವಾದಿ ನಾರಾಯಣಸ್ವಾಮಿ ಕಾರಿಗೆ ಕಾಂಗ್ರೆಸ್ನವರು ಮುತ್ತಿಗೆ ಹಾಕಿದ್ದಾರೆ. ಕಾಂಗ್ರೆಸ್ ಕೋಟೆಯಲ್ಲಿ ಕಮಲ ಕಲಿಗಳು ಹೋರಾಟವನ್ನ ಮಾಡ್ತಾ ಇದ್ರು. ಇವತ್ತು ಬಿಜೆಪಿ ನಾಯಕರಿಂದ ಕಲಬುರಗಿ ಚಲೋವನ್ನ ಹಮ್ಮಿಕೊಳ್ಳಲಾಗಿತ್ತು. ರಿಪಬ್ಲಿಕ್ ಕಲಬುರಗಿ ಅಂತ ಆರೋಪಿಸಿ ಹೋರಾಟವನ್ನ ನಡೆಸಲಾಗ್ತಾ ಇತ್ತು. ಅಂದ್ರೆ ಬಿವೈವಿ ಆರ್ ಅಶೋಕ್ ನೇತೃತ್ವದಲ್ಲಿ ಕಲಬುರಗಿ ಚಲೋವನ್ನ ನಡೆಸಲಾಗ್ತಾ ಇತ್ತು. ಕಲಬುರಗಿ ಡಿಸಿ ಕಚೇರಿ ಮುಂಭಾಗದಲ್ಲಿ ನಡೆದಂತಹ ಪ್ರೊಟೆಸ್ಟ್ ಇದು. ಈ ಹೋರಾಟದಲ್ಲಿ ಶಾಸಕರು, ಪರಿಷತ್ ಸದಸ್ಯರು ಇವರೆಲ್ಲರೂ ಕೂಡ ಭಾಗಿಯಾಗಿದ್ದಾರೆ. ರಾಜ್ಯ ರಾಜಕಾರಣದಲ್ಲಿ ಸದ್ಯ ಈಗ ಛಲವಾದಿ ವರ್ಸಸ್ ಪ್ರಿಯಾಂಕ್ ಖರ್ಗೆ ಫೈಟ್ ಆಗ್ತಾ ಇದೆ. ಅದಕ್ಕೆ ಪ್ರಮುಖವಾದಂಥ ಕಾರಣ ಏನು ಅಂತಂದ್ರೆ ಆ ಒಂದು ಹೇಳಿಕೆ, ನಾಯಿಗೆ ಹೋಲಿಸಿ ಒಂದು ವಿಚಾರವನ್ನ ಮಾತನಾಡಿದ್ರು. ಆ ವಿಚಾರವಾಗಿ ಇವತ್ತು ನಡೆದಂತ ಈ ಪ್ರೊಟೆಸ್ಟ್ನಲ್ಲಿ ಶಾಸಕರು, ಪರಿಷತ್ ಸದಸ್ಯರು ಇವರೆಲ್ಲರೂ ಕೂಡ ಭಾಗಿಯಾಗಿದ್ದಾರೆ. ಸೊ ಎಷ್ಟರ ಮಟ್ಟಿಗೆ ಅಂತಂದ್ರೆ, ಯಾಕೆ ಈ ಒಂದು ಪ್ರತಿಭಟನೆಯ ಹಿಂದಿನ ಕಾರಣ ಏನು ಅಂತಂದ್ರೆ, ಖರ್ಗೆ ಕುಟುಂಬದ ವಿರುದ್ಧ ಛಲವಾದಿಯವರು ನಾಲಿಗೆಯನ್ನ ಹರಿಬಿಟ್ಟಿದ್ರು. ಮೋದಿಯನ್ನ ಟೀಕಿಸಿದ್ದಂತ ಖರ್ಗೆಯನ್ನ ನಾಯಿಗೆ ಹೋಲಿಸಿ ಎಡವಟ್ಟು ಮಾಡ್ಕೊಂಡಿದ್ರು. ಹೀಗಾಗಿ ಛಲವಾದಿ ವಿರುದ್ಧ ಪ್ರಿಯಾಂಕ್ ಖರ್ಗೆ ಬೆಂಬಲಿಗರು ಬಹಳ ಆಕ್ರೋಶ ಹೊರ ಹಾಕ್ತಾ ಇದ್ದಾರೆ. ಛಲವಾದಿ ನಾರಾಯಣಸ್ವಾಮಿ ಕಾರನ್ನ ತಡೆದು ಪ್ರತಿಭಟನೆಯನ್ನ ನಡೆಸಿದ್ದಾರೆ. ರಾಜ್ಯಪಾಲರಿಗೆ ರಾಜ್ಯ ಬಿಜೆಪಿ ನಿಯೋಗ ಕಂಪ್ಲೇಂಟ್ ಅನ್ನ ಕೊಟ್ಟಿತ್ತು. ಇಲ್ಲಿ ಒಂದು ಖರ್ಗೆ ಕುಟುಂಬದ ವಿರುದ್ಧ ಏನು ಮಾತನ್ನ ಪದವನ್ನ ಬಳಸಿದ್ರು, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಪ್ರಿಯಾಂಕ್ ಖರ್ಗೆ ಅವರ ಬೆಂಬಲಿಗರು ಬಹಳ ಆಕ್ರೋಶವನ್ನ ಹೊರ ಹಾಕಿದ್ದಾರೆ. ಅವರ ಕಾರನ್ನ ತಡೆದಿದ್ದಾರೆ. ಪ್ರತಿಭಟನೆ ನಡೆಸುವಂತ ಸಂದರ್ಭದಲ್ಲಿ ಆಗಿರುವಂತಹ ಘಟನೆ ಇದು. ಮೋದಿಯನ್ನ ಟೀಕಿಸುವ ಭರದಲ್ಲಿ ಖರ್ಗೆಯನ್ನ ನಾಯಿ ಅಂತೇಳಿ ಜರೆದಿದ್ರು. ಈ ಕಾರಣಕ್ಕಾಗಿ ಶುರುವಾಗಿರುವಂತ ಫೈಟ್ ಇದು. ಛಲವಾದಿ ನಾರಾಯಣಸ್ವಾಮಿಗೆ ಘೇರಾವ್ ಹಾಕಿದಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಿಯಾಂಕ್ ಖರ್ಗೆ ವಿರುದ್ಧ ರಾಜ್ಯ ಬಿಜೆಪಿ ನಿಗಿ ನಿಗಿ ಅಂತ ಕೆಂಡ ಕಾರ್ತಾ ಇದೆ. ವಿರೋಧ ಪಕ್ಷದ ನಾಯಕರನ್ನ ಶಾಡೋ ಸಿಎಂ ಅಂತಾರೆ. ಛಲವಾದಿಯ ಮೇಲೆ ದೌರ್ಜನ್ಯ ಮಾಡೋದು ಸರಿನಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಕಾಂಗ್ರೆಸ್ ವಿರುದ್ಧ ಬೆಂಗಳೂರಲ್ಲಿ ಪ್ರತಿಭಟನೆಯನ್ನ ಮಾಡ್ತೀವಿ. ಕಲಬುರಗಿಯಲ್ಲಿ ಪ್ರಿಯಾಂಕ್ ವಿರುದ್ಧ ಬಿಜೆಪಿ ನಾಯಕರು ಈ ರೀತಿಯಾಗಿ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಏನು ಮೊನ್ನೆ ದಿನ ಛಲವಾದಿ ನಾರಾಯಣ ಸ್ವಾಮಿ ಅವರ ಮೇಲೆ ದಬ್ಬಾಳಿಕೆ ಮಾಡ್ತಕ್ಕಂಥ ಕೆಲಸವನ್ನ ನೀವು ನಿಮ್ಮ ಕಾರ್ಯಕರ್ತರು ನಿಮ್ಮ ಪುಡಾರಿಗಳ ಮೂಲಕ ಮಾಡಿಸಿದ್ರಲ್ಲ, ಯಾಕೆ ಯಾಕೆ ಛಲವಾದಿ ನಾರಾಯಣ ಸ್ವಾಮಿ ಅವರು ಒಂದು ಬಡ ಕುಟುಂಬದಿಂದ ಬಂದಿರತಕ್ಕಂಥವ್ರು, ಅದಕ್ಕೋಸ್ಕರ ನೀವು ದಬ್ಬಾಳಿಕೆ ಮಾಡ್ತಾ ಇದ್ದೀರಾ?
ಛಲವಾದಿ ನಾರಾಯಣ ಸ್ವಾಮಿ ಅವರು ಒಂದು ಬಡ ಕುಟುಂಬದಿಂದ ಬಂದಿದ್ದಾರೆ, ದಲಿತ ಕುಟುಂಬದಿಂದ ಬಂದಿದ್ದಾರೆ, ಅದಕ್ಕೋಸ್ಕರ ಅವ್ರ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದೀರಾ? ಅದಕ್ಕೋಸ್ಕರ ದಬ್ಬಾಳಿಕೆ ಮಾಡ್ತಾ ಇದ್ದೀರಾ? ಭಾರತೀಯ ಜನತಾ ಪಾರ್ಟಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಹೇಳ್ಕೊಂಡು ರಾಜಕಾರಣ ಮಾಡ್ತಾ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಹೇಳ್ಕೊಂಡು ರಾಜಕೀಯ ಬೇಳೆಯನ್ನ ಬೇಯಿಸ್ಕೊಳ್ತಾ ಇರ್ತಕ್ಕಂಥವ್ರು ಇದೇ ಕಾಂಗ್ರೆಸ್ನವರೇ ಹೊರತು ಭಾರತೀಯ ಜನತಾ ಪಾರ್ಟಿ ಅಲ್ಲ, ಭಾರತೀಯ ಜನತಾ ಪಾರ್ಟಿ ಅಲ್ಲ.
ನಿಮಗೆ ಧೈರ್ಯ ಇದ್ದಿದ್ರೆ ಪ್ರಶ್ನೆ ಮಾಡ್ತಿದ್ರಿ, ಧೈರ್ಯ ಇದ್ದಿದ್ರೆ ಮಾತಾಡ್ತಿದ್ರಿ, ಧೈರ್ಯ ಇದ್ದಿದ್ರೆ ವಜಾ ಮಾಡಿ ಅಂತ ಕೇಳ್ತಾ ಇದ್ರಿ. ನಾವು ಧೈರ್ಯ ಇರೋರು, ನಾವು ಮಾತಾಡಿದ್ದೇವೆ. ನಾವು ನಿಜವಾಗ್ಲೂ ಕೂಡ ಅಂಬೇಡ್ಕರ್ರ ಕೊಟ್ಟ ಸಂವಿಧಾನದ ಪ್ರಕಾರ ಹುಲಿಯಂತೆ ಗರ್ಜಿಸೋರು ನಾವಿದ್ದೇವೆ. ಮಾತೇ ಆಡದೆ ಬಾಯಿ ಮುಚ್ಕೊಂಡಿದ್ದವರು ನೀವು. ಜನ ತೀರ್ಮಾನ ಮಾಡ್ತಾರೆ ಹುಲಿ ಯಾವುದು ಇಲಿ ಯಾವುದು ಅಂತ ಹೇಳಿ. ಇವತ್ತು ಛಲವಾದಿ ನಾರಾಯಣ ಸ್ವಾಮಿಯವರ ಜೊತೆಗೆ ಇಡೀ ಭಾರತೀಯ ಜನತಾ ಪಾರ್ಟಿ, ಇಡೀ ಕಲಬುರಗಿ ಜನ ಜನತೆ ಇದ್ದೀವಿ ಅನ್ನುವ ಸಂದೇಶವನ್ನ ಕೊಡೋದಕ್ಕೆ ಈ ಹೋರಾಟಕ್ಕೆ ಬಂದಿದ್ದೇವೆ ಅಂತಕ್ಕಂಥ ಮಾತನ್ನು ಹೇಳಿ ಎಲ್ಲರಿಗೂ ಒಂದ್ಸಿ ಒಂದ್ಸಾರಿ ಮುಷ್ಟಿ ಕಟ್ಟಿ ಹೇಳಿ.
ನೋಡಿ, ಒಂದ್ ಕಡೆ ಸಚಿವ ಪ್ರಿಯಾಂಕ್ ಖರ್ಗೆ ವಿರುದ್ಧ ರಾಜ್ಯ ಬಿಜೆಪಿ ಆಕ್ರೋಶ ಹೊರ ಹಾಕ್ತಾ ಇದೆ, ಮತ್ತೊಂದ್ ಕಡೆ ಬಿಜೆಪಿ ನಾಯಕರು ಕೊಡ್ತಾ ಇರುವಂತಹ ಈ ಹೇಳಿಕೆಗಳಿಗೆ ಶಾಸಕ ಪ್ರದೀಪ್ ಈಶ್ವರ್ ಕೌಂಟರ್ ಕೊಟ್ಟಿದ್ದಾರೆ. ಛಲವಾದಿ ನಾರಾಯಣಸ್ವಾಮಿ ಮೆಂಟಲ್ಲ, ಆಫ್ ಮೆಂಟ್ಲಾ? ಈಗ ಮೆಂಟ್ಲಾದ್ರೆ ಟ್ರೀಟ್ಮೆಂಟ್ ಕೊಡ್ಬೋದು, ಆಫ್ ಮೆಂಟ್ಲಾದ್ರೆ ಹೇಗೆ ಟ್ರೀಟ್ಮೆಂಟ್ ಕೊಡ್ಬೋದು ಅನ್ನುವಂಥ ನಿಟ್ಟಿನಲ್ಲಿ ಮಾತಾಡಿದ್ದಾರೆ. ಮೆಂಟಲ್ ಆದ್ರೆ ನಿಮಾನ್ಸ್ಗೆ ಕಳಿಸಿ ಚಿಕಿತ್ಸೆ ಕೊಡಿಸ್ಬೋದು, ಆದ್ರೆ ಛಲವಾದಿ ಆಫ್ ಮೆಂಟಲ್ ಏನ್ ಮಾಡೋದು ಅಂತ ಪ್ರಶ್ನೆ ಮಾಡಿದ್ದಾರೆ.
ಅವರು ನಾರ್ಮಲ್ಲ ಅಥವಾ ಮೆಂಟಲ್ಲ ಅಥವಾ ಆಫ್ ಮೆಂಟಲ್ಲ ಅಂತ ಗೊತ್ತಾಗ್ತಿಲ್ಲ. ಯಾಕೆ ಅಂದ್ರೆ ಫಸ್ಟ್ ಪ್ರೆಸ್ ಮೀಟ್ ಇಟ್ಟು ನಮ್ಮ ಪ್ರಿಯಾಂಕ ಖರ್ಗೆ ಸಾಹೇಬ್ರ ಬಗ್ಗೆ ಯಾವುದೋ ಒಂದು ಪದ ಬಳಸ್ತಾರೆ. ಅದಾದ್ಮೇಲೆ ಯಡಿಯೂರಪ್ಪನವ್ರು ಫೋನ್ ಮಾಡಿದ್ರು, ಆ ಪದನ ವಾಪಸ್ ತಗೊಂಡ್ಬಿಡು ಅಂದಾಗ ಅವ್ರಿಗೆ ನೋವಾಗಿದ್ರೆ ಕ್ಷಮೆ ಕೇಳ್ತೀನಿ ಅಂತಾರೆ. ಮತ್ತೆ ವಾಪಸ್ ಬಂದು ಹಕ್ಕುಚ್ಯುತಿ ಮಂಡನೆ ಆಗಿದೆ ಅಂತ ಲೆಟರ್ ಕೊಡಕ್ ಹೋಗ್ತಾರೆ. ಮೊದಲನೇ ಸಲ ಅವರು ನಮ್ಮ ಸಾಹೇಬ್ರನ್ನ ಬೈದ್ರು, ನಾನು ಅವಾಗ ಮೆಂಟಲ್ ಅನ್ಕೊಂಡೆ ಅವ್ರನ್ನ. ಮತ್ತೆ ಕ್ಷಮೆ ಕೇಳಿದ್ರು, ಈಗ ನಾರ್ಮಲ್ ಅನ್ಕೊಂಡೆ. ಈಗ ಹಕ್ಕುಚ್ಯುತಿ ಮಂಡಿಸಿ ಗುಲ್ಬರ್ಗಾಗ ಹೋಗಿ ಏನೋ ಸ್ಟ್ರೈಕ್ ಮಾಡ್ತಿದೀವಿ ಅಂತ ಇದ್ದಾರೆ, ನಾನೀಗ ಆಫ್ ಮೆಂಟಲ್ ಅನ್ಕೊಂತಾ ಇದ್ದೀನಿ. ಮೆಂಟಲ್ ಆದ್ರೆ ನಿಮಾನ್ಸಿಗೆ ಕಳಿಸಿ, ಬೇಕಾದ್ರೆ ನಮ್ಮ ಸಾಹೇಬ್ರದ್ದು ಒಂದು ರೆಫರೆನ್ಸ್ ಲೆಟರ್ ಕಳಿಸಿದ್ರೆ ಕೆಲಸ ಬೇಗ ಆಗುತ್ತೆ, ಟ್ರೀಟ್ಮೆಂಟ್ ಕೊಡಿಸ್ಬೋದು. ಇಲ್ಲ ನಾರ್ಮಲ್ ಅಂದ್ರೆ ಅವ್ರ ಪಾಡ್ಗೆ ಅವ್ರು ಬಿಡ್ಬೋದು. ಈ ಆಫ್ ಮೆಂಟಲ್ ಆದ್ರೆ ಹೆಂಗ್ ಟ್ರೀಟ್ ಮಾಡೋದು ಅಂತ ನನಗೂ ಗೊತ್ತಿಲ್ಲ. ಛಲವಾದಿ ನಾರಾಯಣ ಸ್ವಾಮಿ ಅವರು ಅನ್ನೋ ಹೆಸರು ರಾಜಕಾರಣದಲ್ಲಿ ಏನಾದರೂ ಚಾಲ್ತಿಯಲ್ಲಿ.
ವಿವೇಕ್ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ಡೆಸ್ಕ್ ಇಂದ ಲೈವ್ ಜಾಯ್ನ್ ಆಗ್ತಾ ಇದ್ದಾರೆ. ವಿವೇಕ್, ಒಂದ್ ಕಡೆ ಆ, ನಾಯಿ ಅನ್ನುವಂಥ ಪದವನ್ನ ಬಳಸಿದಕ್ಕಾಗಿ ಬಹಳ ದೊಡ್ಡ ಮಟ್ಟದಲ್ಲೇ ಟಾಕ್ ವಾರ್ ನಡೀತಾ ಇದೆ. ಒಂದ್ ಕಡೆ ಪ್ರಿಯಾಂಕ್ ಖರ್ಗೆ ವಿರುದ್ಧ ಬಿಜೆಪಿ ಆಕ್ರೋಶ, ಮತ್ತೊಂದ್ ಕಡೆ ಬಿಜೆಪಿ ನಾಯಕರ ಹೇಳಿಕೆಗೆ ಪ್ರದೀಪ್ ಈಶ್ವರ್ ಅವರು ಕೂಡ ಕೌಂಟರ್ ಕೊಡ್ತಾ ಇದ್ದಾರೆ. ಸೊ ಟಾಕ್ ವಾರ್ ಮುಂದುವರಿತಾ ಇದೆ, ಕಡಿಮೆ ಆಗುವಂತ ಲಕ್ಷಣ ಯಾವುದು ಕಾಣಿಸ್ತಾ ಇಲ್ಲ.
ಎಸ್ ಪ್ರಭು, ಮೊನ್ನೆ ಅಷ್ಟೇ ಏನ್ ಕಲಬುರಗಿಗೆ ಭೇಟಿ ನೀಡಿದಂತ ಸಂದರ್ಭದಲ್ಲಿ ಛಲವಾದಿ ನಾರಾಯಣ ಸ್ವಾಮಿ ಅವರ ಕಾರನ್ನು ಕೂಡ ತಡೆಯಲಾಗುತ್ತೆ. ತದನಂತರ ಅವರ ಕಾರಿಗೆ ಮಸಿ ಬಳಿತಕ್ಕಂಥ ಕೆಲಸ ಕೂಡ ಅಲ್ಲಿ ನಡೆಯುತ್ತೆ. ಪ್ರಮುಖವಾಗಿ ಇದು ನಡೆಯೋದಕ್ಕೆ ಕಾರಣ ಏನು ಅಂತ ಗಮನಿಸ್ತಾ ಹೋದ್ರೆ ಛಲವಾದಿ ಅವರು ಕೊಟ್ಟಂತ ಆ ಒಂದು ಹೇಳಿಕೆ ಅಂದ್ರೆ ಆನೆ ಮತ್ತೆ ನಾಯಿಯನ್ನ ಹೋಲಿಸ್ತಾ ಹೋಗ್ತಾರೆ. ಅದ್ರಲ್ಲಿ ನಾಯಿಯನ್ನ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಹೋಲಿಸ್ತಾ ಹೋಗ್ತಾರೆ. ಆ ನಿಟ್ಟಿನಲ್ಲಿ ಪ್ರಿಯಾಂಕ್ ಖರ್ಗೆ ಆ ಬೆಂಬಲಿಗರು ಬಂದು ಇವರ ಕಾರಿಗೆ ಮಸಿ ಬಳಿತಕ್ಕಂಥ ಕೆಲಸ ಹಾಗೂ ಇವರಿಗೆ ಹೊರಗ್ ಬಿಡೋದಿಲ್ಲ. ತದನಂತರ ಇದರನ್ನು ತೀವ್ರವಾಗಿ ವಿರೋಧ ವ್ಯಕ್ತಪಡಿಸುತ್ತಾ ಬಿಜೆಪಿ ನಾಯಕರೆಲ್ಲರೂ ಕೂಡ ರಾಜಭವನಕ್ಕೆ ಭೇಟಿ ನೀಡಿ ರಾಜ್ಯ ರಾಜ್ಯಪಾಲರ ಕದ ಕೂಡ ತಟ್ಟಿ ಅಲ್ಲೂ ಕೂಡ ಇದ್ರ ವಿರುದ್ಧ ದೂರು ನೀಡ್ತಾರೆ. ಅಂದ್ರೆ ಯಾವ ರೀತಿಯಾಗಿ ರಿಪಬ್ಲಿಕ್ ಆಫ್ ಕಲಬುರಗಿ ಆಗಿದೆ, ಕಲಬುರಗಿ ಜಿಲ್ಲೆ ಅಲ್ಲ ಅದು ರಿಪಬ್ಲಿಕ್ ಆಫ್ ಕಲಬುರಗಿ ಆಗಿದೆ ಅಂತ ಒಂದ್ ರೀತಿಯಾಗಿ ಆರೋಪ ಮಾಡಿ ರಾಜ್ಯಪಾಲರಿಗೆ ದೂರು ನೀಡ್ತಾ ಹೋಗ್ತಾರೆ. ಮತ್ತೆ ತದನಂತರ ನಿನ್ನೆ ಅಷ್ಟೇ ಎಂ ಎಲ್ ಸಿಗಳು ಕೂಡ ಅಷ್ಟೇ ಇಲ್ಲಿ ಹಕ್ಕುಚ್ಯುತಿ ಆಗಿದೆ, ಅಂದ್ರೆ ಛಲವಾದಿ ನಾರಾಯಣ ಸ್ವಾಮಿ ಅವರ ಹಕ್ಕುಚ್ಯುತಿ ಆಗಿದೆ ಅಂತ ಹೇಳ್ಬಿಟ್ಟು ಎಂ ಎಲ್ ಸಿ ಕೆಲವೊಂದಿಷ್ಟು ಎಂ ಎಲ್ ಸಿಗಳು ಬಿಜೆಪಿಯ ಒಂದು ಐದಾರು ಎಂ ಎಲ್ ಸಿಗಳು ಹೋಗಿ ಸಭಾಪತಿ ಕಚೇರಿಗೂ ಕೂಡ ಅಲ್ಲಿ ಕೂಡ ಮನವಿ ಪತ್ರವನ್ನು ಕೊಡ್ತಾರೆ. ಈ ರೀತಿ ಹಕ್ಕುಚ್ಯುತಿ ಮಾಡಿದರೆ ಒಬ್ಬರು ಸಚಿವರಾಗಿ ಈ ರೀತಿ ಮಾಡೋದು ಎಷ್ಟು ಸರಿ ಅಂತ ಹೇಳ್ಬಿಟ್ಟು ಈ ರೀತಿ ಕೊಟ್ಟಿದ್ರೆ, ತದನಂತರ ಇವತ್ತು ಮುಂದುವರೆದ ಭಾಗವಾಗಿ ಬಿಜೆಪಿ ನಾಯಕರು ನೇರವಾಗಿ ಕಲಬುರಗಿ ಚಲೋ ಮಾಡಿ ಕಲಬುರಗಿಯಲ್ಲೇ ಪ್ರತಿಭಟನೆಯನ್ನು ಕೂಡ ನಡೆಸಿದ್ದಾರೆ. ಅಲ್ಲಿ ನೇರವಾಗಿ ಪ್ರಿಯಾಂಕ್ ಖರ್ಗೆ ಆಗಿರ್ಬೋದು, ಮತ್ತೆ ಖರ್ಗೆ ಆಗಿರ್ಬೋದು, ಮತ್ತೆ ಕಾಂಗ್ರೆಸ್ನ ವಿರುದ್ಧ ಆಗಿರ್ಬೋದು, ಎಲ್ಲಾ ನಾಯಕರು ಕೂಡ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಅಲ್ಲಿ ನೋಡ ಗಮನಿಸ್ತಾ ಹೋದ್ರೆ ವಿಜಯೇಂದ್ರ ಅವರು ಹೇಳ್ತಕ್ಕಂಥದ್ದು ಮತ್ತೆ ಛಲವಾದಿ ನಾರಾಯಣ ಸ್ವಾಮಿ ಅವರು ಹೇಳ್ತಕ್ಕಂಥದ್ದು, ಒಂದು ಬಡ ಕುಟುಂಬದಿಂದ ಬಂದಂತ ನಾನು ಛಲವಾದಿ ನಾರಾಯಣ ಸ್ವಾಮಿ ಆಗಿದ್ದೀನಿ, ಇವರ ರೀತಿ ನಾನು ಗೋಲ್ಡನ್ ಸ್ಪೂನ್ ಬಾರ್ನ್ ಆಗಿಲ್ಲ, ನಾನು ಎಲ್ಲವನ್ನು ನಾನು ಅನುಭವಿಸಿ ಬಂದಿದ್ದೀನಿ, ಇಲ್ಲಿವರೆಗೂ ನಾನು ಬೆಳೆದಿದ್ದೀನಿ ಅಂತ ನನ್ನ ಬೆಳವಣಿಗೆ ಸಹಿಸೋದಿಕ್ಕಾಗ್ತಿಲ್ಲ ಇಲ್ಲಿ ಕಾಂಗ್ರೆಸ್ನವರಿಗೆ, ಆ ರೀತಿ ಹಾಗಾಗಿ ಈ ರೀತಿ ವರ್ತನೆಯನ್ನು ಮಾಡ್ತಿದ್ದಾರೆ ಅಂತ ಹೇಳ್ತಿದ್ರೆ, ಮತ್ತೆ ಬೇರೆ ಬೇರೆ ರೀತಿಯಾಗಿ ಈಗಾಗಲೇ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಕಂಪ್ಲೀಟ್ಲಿ ಹದಗೆಟ್ಟಿದೆ ಮತ್ತು ಗುಂಡಾಗಿರಿ ಕೂಡ ಜಾಸ್ತಿ ಆಗಿದೆ. ಸಿದ್ದರಾಮಯ್ಯ ಸರ್ಕಾರ ಬಂದ ನಂತರ ಇಲ್ಲೂ ಕೂಡ ಗುಂಡಾಗಿರಿ ಜಾಸ್ತಿ ಆಗಿದೆ ಅಂತ ಆ ಆರೋಪಗಳು ಮಾಡ್ತಾ ಇದ್ರೆ, ಎಲ್ಲ ಒಂದ್ ಕಡೆ ಬಿಜೆಪಿ ನಾಯಕರು ನೇರವಾಗಿ ಕಲಬುರಗಿ ಚಲೋ ಮಾಡಿ ಅಲ್ಲಿ ಆರೋಪಗಳನ್ನ ನಡೆಸ್ತಾ ಹೋದ್ರೆ, ಇಲ್ಲಿ ಇವತ್ತು ಪ್ರಿಯಾಂಕ್ ಖರ್ಗೆ ಅವರು ಕೂಡ ಸುದ್ದಿಗೋಷ್ಠಿ ನಡೆಸಿ ಕೌಂಟರ್ ಆರೋಪವನ್ನು ಎಲ್ಲ ಬಿಜೆಪಿ ನಾಯಕರಿಗೂ ಕೂಡ ಕೊಟ್ಟಿದ್ದಾರೆ. ಪ್ರಮುಖವಾಗಿ ಇಲ್ಲಿ ಕೊಟ್ಟಂತ ಇದ್ದೇನು ಅಂದ್ರೆ, ಇಲ್ಲಿ ಮಾತಾಡ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಏನಂದ್ರೆ, ಅಲ್ಲಿ ಯಾವ ಯಾವ ನಾಯಕರು ಶ್ರೀರಾಮುಲು ಆಗಿರ್ಬೋದು, ಸಿ ಟಿ ರವಿ ಆಗಿರ್ಬೋದು, ಮತ್ತೆ ಬೇರೆ ಬೇರೆ ಯಾವ ನಾಯಕರು ಪ್ರಿಯಾಂಕ್ ಖರ್ಗೆ ವಿರುದ್ಧ ಅಲ್ಲಿ ವಾಗ್ದಾಳಿಯನ್ನ ನಡೆಸಿದ್ದಾರೆ ಅವರ ಬಗ್ಗೆ ಇಲ್ಲಿ ಕಂಪ್ಲೀಟ್ ಕೌಂಟರ್ ಅನ್ನ ಕೂಡ ಕೊಟ್ಟಿದ್ದಾರೆ. ಮೊದಲನೇದಾಗಿ ಛಲವಾದಿ ನಾರಾಯಣ ಸ್ವಾಮಿ ಅವರ ಬಗ್ಗೆ ಮಾತನಾಡ್ತಾ ಹೋದ್ರೆ ಅವರಿಗೆ ಎರಡು ನಾಲಿಗೆ ಇದೆ, ಅಲ್ಲೊಂದು ಮಾತಾಡ್ತಾರೆ, ಬೆಂಗಳೂರಲ್ಲಿ ಒಂದು ಮಾತಾಡ್ತಾರೆ ಅಂತ ಛಲವಾದಿ ಅವರಿಗೆ ವಿರುದ್ಧ ಆಕ್ರೋಶ ಹೊರ ಹಾಕಿದ್ರೆ, ಮತ್ತೆ ಸಿ ಟಿ ರವಿ ಪ್ರಕರಣದಲ್ಲಿ, ಬೆಳಗಾವಿ ಪ್ರಕರಣದಲ್ಲಿ ಯಾಕೆ ಇಲ್ಲಿವರೆಗೂ ಕೂಡ ಎಫ್ ಎಸ್ ಎಲ್ಗೆ ಹೋಗಿ ವಾಯ್ಸ್ ಸ್ಯಾಂಪಲ್ ಅನ್ನ ಕೊಡ್ಲಿಲ್ಲ ಸಿ ಟಿ ರವಿ ಅವರು, ಮತ್ತೆ ಈ ಪ್ರಕರಣವನ್ನ ಸುಪ್ರೀಂ ಕೋರ್ಟ್ಗೆ ಹೋಗಿ ಸ್ಟೇ ತರ್ತಕ್ಕಂಥದ್ದು ಏನಿತ್ತು ಅಂತ ಅವ್ರಿಗೆ ಕೂಡ ಪ್ರಶ್ನೆ ಮಾಡಿದ್ರೆ, ಮತ್ತೆ ಅಕ್ಕಿ ಕಳ್ಳನಿಗೆ ಇಲ್ಲಿ ಬಿಜೆಪಿ ಅವರು ಟಿಕೆಟ್ ಕೊಡ್ತಾರೆ, ಮತ್ತೆ ಮುನಿರತ್ನ ಅವರಿಗೆ ಬಿಜೆಪಿ ಅವರು ಟಿಕೆಟ್ ಕೊಡ್ತಾರೆ, ಇದೆಲ್ಲ ಯಾವ ರೀತಿಯಾಗಿ ಬಿಜೆಪಿ ಅವರ ವರ್ತನೆ ಸರಿ ಇದೆ ಅಂತ ಕಂಪ್ಲೀಟ್ಲಿ ಬಿಜೆಪಿ ಅವರ ವಿರುದ್ಧ ಆಕ್ರೋಶವನ್ನ ಪ್ರಿಯಾಂಕ್ ಖರ್ಗೆ ಅವರವರು ಹಾಕಿದ್ರೆ, ಮತ್ತೆ ಇನ್ನೊಂದು ಕಡೆ ಈ ಕಡೆ ಪ್ರದೀಪ್ ಈಶ್ವರ್ ಅವರು ಕೂಡ ಒಂದ್ ಕಡೆ ಕಂಪ್ಲೀಟ್ಲಿ ಪ್ರಿಯಾಂಕ್ ಖರ್ಗೆ ವಿರುದ್ಧ ಬ್ಯಾಟ್ ಬೀಸಿದ್ದಾರೆ ಅಂತಾನೆ ಹೇಳ್ಬೋದು. ಏನಂದ್ರೆ ಛಲವಾದಿ ನಾರಾಯಣ ಸ್ವಾಮಿ ಅವರು ಮೊದಲು ಮೆಂಟಲ್ ಹಾಸ್ಪಿಟಲ್ಗೆ ಹೋಗ್ಲಿ, ಬೇಕಾದ್ರೆ ಪ್ರಿಯಾಂಕ್ ಖರ್ಗೆ ಅವರ ರೆಫರೆನ್ಸ್ ನಲ್ಲಿ ನಾನು ಕಳಿಸ್ಕೊಡ್ತೀನಿ ಅಂತ ಈ ರೀತಿಯಾಗಿ ವಾಗ್ದಾಳಿ ಮಾಡಿದ್ರೆ, ಎಲ್ಲ ಒಂದ್ ಕಡೆ ಈ ಪ್ರಕರಣದಲ್ಲಿ ಗಮನಿಸ್ತಾ ಹೋದ್ರೆ ಕಲಬುರಗಿಯ ಪ್ರಕರಣದಲ್ಲಿ ಕಂಪ್ಲೀಟ್ಲಿ ಟಾಕ್ ವಾರ್ ಎರಡೂ ಪಕ್ಷಗಳ ಮಧ್ಯೆ ನಿಂತಿಲ್ಲ ಅಂತಾನೆ ಹೇಳ್ಬೋದು ಪ್ರಭು. ಮತ್ತೆ ಈ ಪ್ರಕರಣದ ಬಗ್ಗೆ ಇನ್ನೂ ಗಂಭೀರವಾಗಿ ಗಮನಿಸ್ತಾ ಹೋದ್ರೆ ಬಿಜೆಪಿ ನಾಯಕರು ಕಲಬುರಗಿಯಲ್ಲ ಮಾತ್ರವಾಗಿ ನಾವು ಸೀಮಿತವಾಗಿರಲ್ಲ, ಇಲ್ಲಿ ಬೆಂಗಳೂರಿಗೆ ಬಂದ ಮೇಲೂ ಇಲ್ಲೂ ಕೂಡ ಹೋರಾಟ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಇದು ಯಾವ ರೀತಿಯಾಗಿ ಸರಿ ಇದೆ? ಇವ್ರು ಮಾತ್ರ ಮೋದಿಯ ವಿರುದ್ಧ ಮಾತಾಡ್ಬೋದು, ನಾವು ಕಲ್ ಈಗ ಯಾಕೆ ಪ್ರಿಯಾಂಕ್ ಖರ್ಗೆ ವಿರುದ್ಧ ಮಾತಾಡಬಾರದು ಅಂತ ಬಿಜೆಪಿ ಅವ್ರು ಡಿಫೆಂಡ್ ಮಾಡ್ಕೋತಿದ್ರೆ, ನಾವು ಪ್ರಶ್ನೆ ಮಾಡಿರೋದ್ರಲ್ಲಿ ಏನ್ ತಪ್ಪಿದೆ ಅಂತ ಕಾಂಗ್ರೆಸ್ ಅವ್ರು ಡಿಫೆಂಡ್ ಮಾಡ್ಕೋತಿದ್ದಾರೆ Prabhu.
Okay, thank you Vivek ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಈಗ ಚಿಕ್ಕದೊಂದು ಬ್ರೇಕ್.
ಇದೀಗ ಇರುವಂತಹದ್ದು ಆನೇಕಲ್ ತಾಲೂಕಿನ ಕೊಮ್ಮಸಂದ್ರದಲ್ಲಿ. ಒಂದು ದಿನ ಬರೋದಕ್ಕೆ ನಮ್ಗೆ ಇಷ್ಟ ಕಷ್ಟ ಆಗ್ತಾ ಇದೆ. ಇಲ್ಲೇ ಓಡಾಡುವಂತಹ ಜನರು ಎಷ್ಟು ಮಟ್ಟಿಗೆ ಕಷ್ಟವನ್ನ ಅನುಭವಿಸ್ತಾ ಇದ್ದಾರೆ.
ಮಕ್ಕಳು, ವಯಸ್ಸಾದವರು ಇಲ್ಲಿ ಓಡಾಡೋದಕ್ಕೆ ತುಂಬಾ ಕಷ್ಟ ಆಗಿದೆ. ರೋಡುಗಳು ತುಂಬಾ ಗುಂಡಿ ಬಿದ್ದೋಗ್ಬಿಟ್ಟವೆ.
ಎರಡು ದಿನದಲ್ಲಿ ಕೂಡ ಯಾವುದೋ ಒಂದು ಕಾರು ಒಂದು ಬೈಕ್ ಎಲ್ಲ ಟಚ್ ಆಗಿ ಅಲ್ಲೇ ಬಿದ್ದಿದ್ರು. ಓಡಾಡಕ್ ಕೂಡ ಆಗೋದಿಲ್ಲ.
ಫ್ರೀ ಬಸ್ ಅಂತ ಎಲ್ಲ ಕಡೆ ಸುತ್ತಾಡ್ತಾ ಇದ್ದಾರೆ.
ಇಲ್ಲ ಮೇಡಮ್, ಅವ್ರು ಫ್ರೀ ಅಂತ ಹೇಳ್ಬಿಟ್ಟು ನಮಗ್ ಕೊಡ್ತಾರೆ. ಗಂಡಸ್ರ ಹತ್ರ ಆರಾಮಾಗಿ ದುಡ್ಡು ಕಿತ್ಕೋತಾರೆ. ಎಲ್ಲರ ಮೇಲೂ ರೇಟ್ ಹಾಕ್ಸಿದ್ದಾರೆ. ಏನ್ ಪ್ರಯೋಜನ ಆಯ್ತಲ್ಲಿ?
ಸರ್ಕಾರಗಳು ಬೆಲೆ ಏರಿಕೆ ಮಾಡಿರೋದು ಜನರ ಹಿತಕ್ಕಾಗಿ ಮಾಡಿದಾರೆ ಅಂತ ನಮಗನ್ಸುತ್ತೆ.
ಜನರ ಹಿತಕ್ಕೋಸ್ಕರ ಯಾವುದೇ ಸರ್ಕಾರನೂ ಏನು ಮಾಡ್ತಿಲ್ಲ.
ಯಾರಿಗೇಳೋಣ ನಮ್ ಪ್ರಾಬ್ಲಮ್ಮು ಇಂದು ರಾತ್ರಿ ಎಂಟು ಇಪ್ಪತ್ತೇಳಕ್ಕೆ.
Welcome back. ಕುಲದಲ್ಲಿ ಕೇಳಿ ಯಾವುದೋ ಸಿನಿಮಾದಲ್ಲಿ ಅಭಿನಯಿಸಿರುವಂತಹ ಮಡೆನೂರು ಮನು ವಿರುದ್ಧ ಏನು ಅತ್ಯಾಚಾರ ಆರೋಪ ಕೇಳಿಬಂದಿದೆ. ಈ ಪ್ರಕರಣ ಒಂದ್ ಕಡೆ ನಡೀತಾ ಇದೆ, ಮತ್ತೊಂದ್ ಕಡೆ ಒಂದು ಆಡಿಯೋ ವೈರಲ್ ಆಗ್ತಾ ಇದೆ. ಅದು ಮನು ಅವರದ್ದು ಅಂತ ಹೇಳಲಾಗ್ತಾ ಇರುವಂತ ಆಡಿಯೋ. ಅದರಲ್ಲಿ ಕನ್ನಡದ ಹೀರೋಗಳಿಗೆ ಹೀರೋಗಳೇನಿದ್ದಾರೆ ಅವರನ್ನ ಹೀಯಾಳಿಸಿ ಮಾತನಾಡಿರುವಂತ ಆಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಸಂತ್ರಸ್ತೆಯ ಹೆಸರಲ್ಲಿರುವಂತ ಇನ್ಸ್ಟಾಗ್ರಾಮ್ ಅಕೌಂಟ್ನಿಂದ ಈ ಆಡಿಯೋ ಪೋಸ್ಟ್ ಆಗಿದೆ. ತಮ್ಮ ಇನ್ಸ್ಟಾ ಅಕೌಂಟ್ನಿಂದ ಪೋಸ್ಟ್ ಮಾಡಿದ್ದಾರೆ ಸಂತ್ರಸ್ತೆ. ಮಡೆನೂರು ಮನು ವಿರುದ್ಧ ಅತ್ಯಾಚಾರದ ಆರೋಪದ ಪ್ರಕರಣ ಏನಿದೆ ಅದಿನ್ನೂ ಕೂಡ ನಡೀತಾ ಇದೆ. ನಿನ್ನೆ ಅವರು ಆಕ್ಟ್ ಮಾಡಿರುವಂತ ಮೊಟ್ಟ ಮೊದಲ ಸಿನಿಮಾ ಕುಲದಲ್ಲಿ ಕೇಳಿ ಯಾವುದು ಆ ಚಿತ್ರ ತೆರೆ ಕಂಡಿದೆ. ಆಮೇಲೆ ಒಂದ್ ಕಡೆ ಈಗ ಸಂತ್ರಸ್ತೆ ಮಾಡಿರುವಂತ ಆರೋಪಗಳೇನಿದೆ ಬಹಳ ಗಂಭೀರವಾದಂಥ ಆರೋಪಗಳು, ಅದಕ್ಕೆ ಸ್ಪಷ್ಟನೆ ಕೊಡುವಂತ ಕೆಲಸವನ್ನ ಮಡೆನೂರು ಮನು ಮಾಡಿದ್ರು. ಇದೆಲ್ಲದರ ನಡುವೆ ಈಗ ಒಂದು ಆಡಿಯೋ ವೈರಲ್ ಆಗ್ತಾ ಇದೆ. ಅದರಲ್ಲಿ ಹ್ಯಾಟ್ರಿಕ್ ಹೀರೋ ಶಿವಣ್ಣ ಇನ್ನೊಂದು ಆರು ವರ್ಷ ಸತ್ತೋಗ್ತಾನೆ ಅನ್ನುವಂಥ ವಿಚಾರವನ್ನ ಆತ ಹೇಳಿದಾನೆ.
ಧ್ರುವ ಸರ್ಜಾ ಇನ್ನೊಂದು ಎಂಟು ವರ್ಷ, ದರ್ಶನ್ ಆಲ್ರೆಡಿ ಸತ್ತೋದ, ಇನ್ನೊಂದು ಆರು ವರ್ಷ ಕ್ರೇಜ್ ಇರುತ್ತೆ, ಆದ್ರೆ ಸಿನಿಮಾ ಮಾಡಲ್ಲ. ದರ್ಶನ್ ಸರ್ ಸಿನಿಮಾ ಮಾಡಲ್ಲ, ಅವ್ರು ಮಾಡುವಂತ ಸಿನಿಮಾ ಓಡಲ್ಲ ಅನ್ನುವಂಥದ್ದು ಕೂಡ ಆ ಆಡಿಯೋದಲ್ಲಿದೆ. ಮೂರು ಜನರ ಮಧ್ಯೆ ಕಾಂಪಿಟೇಷನ್ ಕೊಡೋಕೆ ನಾನು ಬಂದಿದ್ದೀನಿ, ಕಾಂಪಿಟೇಷನ್ ಕೊಡೋಕ್ ಬಂದಿರುವಂತ ಗಂಡು ಗಲಿರಿ ನಾನು ಅಂತ ಅದ್ರಲ್ಲಿ ಮಾತನಾಡಿದ್ದಾನೆ. ಇದು ಮನು ಮಾತಾಡಿದ್ದಾರೆ ಅಂತ ಹೇಳಲಾಗ್ತಾ ಇರುವಂತ ಆಡಿಯೋ ಈಗ ವೈರಲ್ ಆಗ್ತಾ ಇದೆ.
ಸುಮಾರು ಇನ್ನೊಂದು ಆರು ವರ್ಷ ಸತ್ತೋತಂತ ನಂಗೆ ಗೊತ್ತು. ಧ್ರುವ ಸರ್ ಎಂಟು ವರ್ಷ, ದರ್ಶನ್ ಸರ್ ದರ್ಶನ್ ಸತ್ತೋದ. ಯಾರು ಮೊಬೈಲ್ ರೆಕಾರ್ಡ್ ಮಾಡಿರಲಿಲ್ಲ. ದರ್ಶನ್ ಸರ್ ಒಂದು ಆರು ವರ್ಷ ಕ್ರೇಜ್ ಇರುತ್ತೆ ಸಿನಿಮಾ. ಅವ್ರ ಮೂರು ಜನ ಮಧ್ಯೆ ಕಾಂಪಿಟೇಷನ್ ಕೊಡಕ್ ನಿಂತಿರೋ ಗಂಡುಗಲ್ಲಿದೆ. ಸುಮಾರು ಇನ್ನೊಂದು ಆರು ವರ್ಷ ಸತ್ತೋತಂತ ನಂಗೆ ಗೊತ್ತು. ಧ್ರುವ ಸರ್ ಎಂಟು ವರ್ಷ, ದರ್ಶನ್ ಸರ್ ದರ್ಶನ್ ಸತ್ತೋದ. ಯಾರು ಮೊಬೈಲ್ ರೆಕಾರ್ಡ್ ಮಾಡಿರಲಿಲ್ಲ. ದರ್ಶನ್ ಸರ್ ಇಂದ.
ಮತ್ತೊಂದ್ ಕಡೆ ಸಂತ್ರಸ್ತೆಯನ್ನ ಶಿಕಾರಿಪುರಕ್ಕೆ ಕರೆತಂದು ಮಹಜರು ಮಾಡುವಂತ ಕೆಲಸ ಆಗ್ತಾ ಇದೆ. ಮಯೂರ ಲಾಡ್ಜ್ನಲ್ಲಿ ಪೊಲೀಸರಿಂದ ಸ್ಥಳ ಮಹಜರು ನಡೆದಿದೆ. ಸಂತ್ರಸ್ತೆಯ ಹೇಳಿಕೆಯನ್ನ ಪೊಲೀಸರು ದಾಖಲಿಸಿಕೊಂಡಿದ್ದಾರೆ. ತನಿಖೆ ನಡೀತಾ ಇದೆ. ಸ್ಥಳ ಇತರೆ ವಿಚಾರದ ಕುರಿತು ಅವ್ರು ಕೊಟ್ಟಂತ ಹೇಳಿಕೆಯನ್ನ ದಾಖಲು ಮಾಡಿಕೊಳ್ಳುವಂತ ಕೆಲಸ ಆಗಿದೆ. ಕಲಾವಿದರ ವಿವರ, ಇನ್ನು ವಾಸ್ತವ್ಯ ವ್ಯವಸ್ಥೆ ಕುರಿತು ಮಾಹಿತಿ, ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಏನು ಮನು ಜೊತೆ ಶಿಕಾರಿಪುರಕ್ಕೆ ಬಂದಿದ್ದೆ ಅನ್ನುವಂಥ ವಿಚಾರವನ್ನು ಅವರು ಕಂಪ್ಲೇಂಟ್ ಅಲ್ಲಿ ಉಲ್ಲೇಖ ಮಾಡಿದಾರಲ್ಲ, ಆ ಕಾರಣಕ್ಕಾಗಿ ಶಿಕಾರಿಪುರಕ್ಕೆ ಅವರನ್ನ ಕರ್ಕೊಂಡು ಬಂದು ಸ್ಥಳ ಮಹಜರು ಮಾಡುವಂತ ಕೆಲಸವನ್ನ ಪೊಲೀಸರು ಮಾಡಿದ್ದಾರೆ. ಸೊ ಯಾವ ರೀತಿಯಾಗಿ ಇಲ್ಲಿಗೆ ಬಂದಿದ್ರಿ, ಎಲ್ಲಿ ಸ್ಟೇ ಆಗಿದ್ರಿ, ಎಲ್ಲಿ ಏನಾಗಿತ್ತು, ಯಾವ ತರ ನಿಮ್ಮ ಮೇಲೆ ಅಟ್ಯಾಕ್ ಆಗಿತ್ತು, ಹೇಗೆ ಅತ್ಯಾಚಾರ ಮಾಡಿದ್ರು, ಪ್ರತಿಯೊಂದು ವಿಚಾರವೂ ಕೂಡ ಅವರ ಆರೋಪಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆಗಳನ್ನ ಕೇಳಿ ಆ ಹೇಳಿಕೆಯನ್ನ ದಾಖಲು ಮಾಡಿಕೊಳ್ಳುವಂತ ಕೆಲಸ ಆಗಿದೆ. ಅಜಯ್ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಅಜಯ್, ಒಂದ್ ಕಡೆ ಮನು ಕೇಸು ತನಿಖಾ ಹಂತದಲ್ಲಿದೆ, ಮತ್ತೊಂದ್ ಕಡೆ ಅವರು ಮಾತಾಡಿರುವಂತ ಆಡಿಯೋ ಅಂತ ಹೇಳಲಾಗ್ತಾ ಇರುವಂತ ಒಂದು ಆಡಿಯೋ ಕೂಡ ಆ ಕ್ಲಿಪ್ ವೈರಲ್ ಆಗ್ತಾ ಇದೆ. ಅದರ ಸತ್ಯಾಸತ್ಯತೆ ಏನು, ಅದರ ಜೊತೆಗೆ ತನಿಖೆ ಯಾವ ಹಂತದಲ್ಲಿ ಸಾಗ್ತಾ ಇದೆ?
ಖಂಡಿತವಾಗ್ಲೂ ಪ್ರಭು, ಈಗಾಗ್ಲೇ ಏನು ಮಡೆನೂರು ಮನೋರನ್ನ ಈಗಾಗ್ಲೇ ಐದ್ ದಿನ ಕಸ್ಟಡಿಗೂ ಕೂಡ ಈಗಾಗ್ಲೇ ಆ ಪೊಲೀಸರು ಕೂಡ ತಗೊಂಡಿರುವಂತದ್ದು. ಈಗಾಗ್ಲೇ ಯುವತಿ ಮಾಡಿರುವಂತಹ ಅಥವಾ ಸಂತ್ರಸ್ತೆ ಮಾಡಿರುವಂತಹ ಆರೋಪಗಳೇನಿದೆ ಅವೆಲ್ಲವನ್ನು ಕೂಡ ಈಗಾಗ್ಲೇ ಎವಿಡೆನ್ಸ್ ನ ಇಟ್ಟು ಈಗ ಅವರು ಇಂಟ್ರಾಗೇಷನ್ ಮಾಡ್ಬೇಕಾಗತ್ತೆ. ಅಂದ್ರೆ ಸುಮ್ನೆ ಅವ್ರಿಗೆ ಕ್ವಶನ್ ಕೇಳೋದಕ್ಕೂ ಆಗೋದಿಲ್ಲ. ಸೊ ಹೀಗಾಗಿ ಆಕೆಯನ್ನು ಕೂಡ ಈಗಾಗ್ಲೇ ಇಂಟ್ರಾಗೇಷನ್ ಮಾಡಿ ಆಕೆಯಿಂದನೂ ಕೂಡ ಕೆಲವೊಂದು ಎವಿಡೆನ್ಸ್ ಗಳನ್ನ ಕೂಡ ಈಗಾಗ್ಲೇ ಪೊಲೀಸರು ಪಡ್ಕೊಂಡಿರುವಂತದ್ದು. ಆನಂತರ ಈಗಾಗ್ಲೇ ಈತನನ್ನು ಕೂಡ ಈಗಾಗ್ಲೇ ಆ ಒಂದು ಎವಿಡೆನ್ಸ್ ಅನ್ನ ಇಟ್ಕೊಂಡು ಮುಂದೆ ಇಟ್ಟು ಈಗಾಗ್ಲೇ ಏನು ವಿಚಾರಣೆಯನ್ನು ಕೂಡ ಆಗ್ಲೇ ಮಾಡ್ತಾ ಇರುವಂತದ್ದು. ಇದರ ಜೊತೆಗೆ ನಿನ್ನೆ ಸಹ ನಾಗರಬಾವಿಯಲ್ಲಿರುವ ಮನೆಯಲ್ಲೂ ಕೂಡ ಈಗಾಗ್ಲೇ ಮಹಜರ್ ಪ್ರಕ್ರಿಯೆಯನ್ನು ಕೂಡ ಪೊಲೀಸರು ಮುಗಿಸಿರುವಂತದ್ದು. ಇನ್ನು ಕೂಡ ಈಗ ಐದು ದಿನ ಏನು ಟೈಮ್ ತಗೊಂಡಿದ್ದಾರೆ ಅದನ್ನು ಕೂಡ ಮಹಜರ್ ಪ್ರಕ್ರಿಯೆ ಕೂಡ ಆ ಒಂದು ವಿಚಾರವನ್ನು ಕೂಡ ಬಳಸ್ಕೊಂತಾರೆ. ಯಾಕಂದ್ರೆ ಈಗಾಗಲೇ ಶಿವಮೊಗ್ಗದ ಶಿಕಾರಿಪುರ ಏನಿದೆ ಅಲ್ಲಿಗೂ ಕೂಡ ಹೋಗ್ಬೇಕು ಅಂತ ಹೇಳಿ ಈಗಾಗಲೇ ಪೊಲೀಸರು ಈಗಾಗಲೇ ನಿರ್ಧಾರವನ್ನ ಕೂಡ ಮಾಡಿರುವಂತದ್ದು. ಅಲ್ಲೂ ಕೂಡ ಹೋಗಿ ಮಹಜರ್ ಪ್ರಕ್ರಿಯೆಯನ್ನ ಮಾಡ್ತಾರೆ. ಯಾವಾಗ ಇಲ್ಲಿಗೆ ಬಂದಿದ್ರಿ, ಎಷ್ಟೊತ್ತಿಗೆ ಬಂದಿದ್ರಿ, ಮತ್ತೆ ಯಾವ ಕಾರಣಕ್ಕೆ ಬಂದ್ರಿ, ನಿಮ್ಮ ಮೇಲೆ ಅತ್ಯಾಚಾರ ಆರೋಪ ಇದೆ, ಅದ್ ನಿಜಕ್ಕೂ ಕೂಡ ಇಲ್ಲೆಲ್ಲ ನಡೀತಾ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂತ ವರದಿ ಅಥವಾ ಸ್ಟೇಟ್ಮೆಂಟ್ ಅನ್ನು ಕೂಡ ತಗೊಂಡ್ಬರ್ತಾರೆ. ಯಾಕಂದ್ರೆ ಇವೆಲ್ಲವೂ ಕೂಡ ಮುಂದೆ ಚಾರ್ಜ್ ಶೀಟ್ ಅಲ್ಲಿ ಹಾಕ್ಲೇಬೇಕಾಗತ್ತೆ ಪೊಲೀಸರು. ಸೊ ಹೀಗಾಗಿ ಸಾಕಷ್ಟು ವಿಚಾರಗಳನ್ನು ಕೂಡ ಈಗಾಗ್ಲೇ ಆತನಿಂದಾನು ಕೂಡ ಪಡೀತಿದ್ದಾರೆ. ಇನ್ನು ಆಕೆಯ ಒಂದು ಸ್ಟೇಟ್ಮೆಂಟ್ ಅನ್ನು ಕೂಡ ಈಗಾಗ್ಲೇ ಪೊಲೀಸರು ಕೂಡ ಪಡೆದಿರುವಂತದ್ದು. ಆಕೆನು ಕೂಡ ಸಾಕಷ್ಟು ವಿಚಾರಗಳನ್ನು ಕೂಡ ಹೇಳಿರುವಂತದ್ದು. ಇನ್ನು ಆಕೆ ಹೇಳಿದಂತಹ ವಿಚಾರಗಳಾಗಿರ್ಬೋದು ಮತ್ತೆ ಈ ಈಗ ಹೇಳುವಂತ ವಿಚಾರಗಳಾಗಿರ್ಬೋದು ಎಲ್ಲವನ್ನು ಕೂಡ ಟ್ಯಾಲಿಯನ್ನ ಮಾಡ್ತಾರೆ. ಎಲ್ಲವನ್ನು ಕೂಡ ಚಾರ್ಜ್ ಶೀಟ್ ಅಲ್ಲಿ ಮೆನ್ಷನ್ ಮಾಡ್ತಾ ಹೋಗ್ತಾರೆ ಪೊಲೀಸರು. ಸೊ ಹೀಗಾಗಿ ಮುಂದಿನ ದಿನಗಳಲ್ಲಿ ತನಿಖೆಯ ನಂತರ ಸತ್ಯ ಸತ್ಯತೆ ಅನ್ನೋದು ಕೂಡ ಹೊರ ಬರ್ಬೇಕಾಗತ್ತೆ. ಇನ್ನು ವಿಡಿಯೋ ಮತ್ತೆ ಆಡಿಯೋಗಳ ವಿಚಾರವಾಗೂ ಕೂಡ ಅಷ್ಟೇ, ಈಗಾಗ್ಲೇ ಆ ಸಂತ್ರಸ್ತೆ ಕೂಡ ಆ ಆತನ ವಿರುದ್ಧ ಇರುವಂತಹ ಕೆಲವೊಂದು ಆಡಿಯೋಗಳಾಗಿರ್ಬೋದು, ವಿಡಿಯೋಗಳಾಗಿರ್ಬೋದು ಎಲ್ಲವನ್ನು ಕೂಡ ಈಗಾಗ್ಲೇ ಹೊರ ಬಿಡುವಂತ ಕೆಲಸ.
ಅಜಯ್ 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 ಈಗ ನಿನ್ನೆ ಅವ್ರು ಆಕ್ಟ್ ಮಾಡಿರುವಂತ ಸಿನಿಮಾ ರಿಲೀಸ್ ಆಗಿದೆ. ಆಮೇಲೆ ಹೇಳಿ ಕೇಳಿ ಈಗಿನ ಚಿತ್ರರಂಗಕ್ಕೆ ಪದಾರ್ಪಣೆ ಮಾಡ್ತಾ ಇರುವಂತ ವ್ಯಕ್ತಿ ಆ ತರ ದೊಡ್ಡ ದೊಡ್ಡ ನಟರ ಬಗ್ಗೆ ಮಾತಾಡುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅಂತ?
ಖಂಡಿತವಾಗ್ಲೂ ಆ ಒಂದು ವಿಚಾರವಾಗೂ ಕೂಡ ಈಗಾಗ್ಲೇ ಸಾಕಷ್ಟು ವೈರಲ್ ಆಗ್ತಾ ಇದೆ ಆ ಒಂದು ಆಡಿಯೋ ಕೂಡ. ಯಾಕಂದ್ರೆ ಅಲ್ಲಿ ಆ ಶಿವರಾಜ್ ಕುಮಾರ್ ಅವರಾಗಿರ್ಬೋದು, ಮತ್ತೆ ಧ್ರುವ ಅವರಾಗಿರ್ಬೋದು, ಮತ್ತೆ ನಟ ದರ್ಶನ್ ಆಗಿರ್ಬೋದು, ಇಂತ ದೊಡ್ಡ ದೊಡ್ಡ ನಟರ ಬಗ್ಗೆ ಕೂಡ ಈಗಾಗ್ಲೇ ಆತ ಮಾತನಾಡ ಮಾತನಾಡಿದಾನೆ ಅನ್ನೋ ಒಂದು ಆಡಿಯೋ ಕೂಡ ವೈರಲ್ ಆಗಿದೆ. ಅದ್ರ ಬಗ್ಗೆನೂ ಕೂಡ ಈಗಾಗ್ಲೇ ಈಗ ಚೇಂಬರ್ಗೂ ಕೂಡ ಕೆಲವೊಬ್ರು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ ಅನ್ನೋ ಮಾಹಿತಿ ಕೂಡ ಇರುವಂತದ್ದು.
Okay
ಹಾಗೆ ಮುಂದಿನ ದಿನಗಳಲ್ಲಿ ಆಡಿಯೋ ನಿಜಾನ ಅಥವಾ ಸುಳ್ಳ ಎಂಬುದ್ರ ಬಗ್ಗೆ ತನಿಖೆ ನಂತರವೇ ಗೊತ್ತಾಗ್ಬೇಕಾಗಿದೆ Prabhu.
okay okay thank you Ajay ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಇದಿಷ್ಟು ಇವರೆಗಿನ ಪ್ರಮುಖ ಅಪ್ಡೇಟ್ಸ್ ನೋಡ್ತಾರೆ Ashwaveega News. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.